ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಸೌತೆಕಾಯಿ ಅವಲಕ್ಕಿ ಬಳಸಿ ಒಂದು ಫಲಹಾರ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಸಾತ್ವಿಕವಾದ ಆಹಾರ ಆದ್ದರಿಂದ ವ್ರತ ಉಪವಾಸ ಮಾಡುವಾಗ ಹೇಳಿ ಮಾಡಿಸಿದಂಥ ಒಂದು ತಿಂಡಿ. ಹಾಗಂತ ರುಚಿನಲ್ಲೂ ತುಂಬ ಚೆನ್ನಾಗಿರುತ್ತೆ. ರೆಗ್ಯುಲರ್ ತಿಂಡಿಗೂ ಮಾಡ್ಕೊಳ್ಬೋದು, ಮತ್ತು ಸಾಯಂಕಾಲದ ಸಣ್ಣ ಹಸಿವಿಗೆ ಕಾಫಿ ಟೀ ಜೊತೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಫಲಹಾರ ರೆಸಿಪಿಗೆ ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬೌಲಷ್ಟು ಅವಲಕ್ಕಿ, ಎರಡು ಸಣ್ಣ ಸೈಜಿನ ಸೌತೆಕಾಯಿನ ಸಿಪ್ಪೆ ಸಮೇತ ತುರಿದು ಇಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು, ಕಾಯಿ ತುರಿ, ಕಡಲೆಕಾಯಿ ಬೀಜ, ಹಸಿಮೆಣಸಿನ್ಕಾಯಿ, ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಸಾಸಿವೆ ಒಗ್ಗರಣೆಗೆ. ಮೊದಲಿಗೆ ಅವಲಕ್ಕಿನ ಚೆನ್ನಾಗಿ ತೊಳಿಬೇಕು. ಎರಡು ಸಲ ತೊಳೆದ್ರೆ ಒಳ್ಳೆಯದು, ತುಂಬ ಕೊಳೆ ಧೂಳು ಎಲ್ಲ ಇರುತ್ತೆ ಅವಲಕ್ಕಿನಲ್ಲಿ. ಅವಲಕ್ಕಿನೆಲ್ಲ ತೊಳೆದ್ಬಿಟ್ಟು ನೀರು ಸೋರ್ಸೋಕ್ಕೆ ಒಂದು ಸ್ಟ್ರೈನರಲ್ಲಿ ಹಾಕಿ ನೀರೆಲ್ಲ ಕಂಪ್ಲೀಟಾಗಿ ಸೋರಿಸಿದ್ದೀನಿ. ಈಗ ಇದರಲ್ಲಿ ಸೌತೆಕಾಯಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಕಲಸಿಟ್ಬಿಡಬೇಕು. ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಸೌತೆಕಾಯಲ್ಲಿರೋ ನೀರನ್ನು ನೋಡಿಕೊಂಡು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಮತ್ತೆ ಮತ್ತೆ ನೀರು ಬಿಟ್ಕೊಳ್ತಾ ಇರುತ್ತಲ್ಲ, ಅಷ್ಟರಲ್ಲೇ ನೆನೆಯುತ್ತೆ ಅವಲಕ್ಕಿ. ಇದನ್ನು ಚೆನ್ನಾಗಿ ಕಲಿಸ್ಬೇಕು, ಮುಚ್ಚಿಟ್ಬಿಡಬೇಕು ಹತ್ತು ನಿಮಿಷ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಒಂದೊಂದು ಸ್ಪೂನ್ ಹಾಕಿದ್ರೆ ಆಯಿತು. ಎರಡು ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಆಗಬೇಕು ಉದ್ದಿನಬೇಳೆ ಕಡಲೆಬೇಳೆ ಎರಡು. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಕಲರೆಲ್ಲ ಚೇಂಜ್ ಆಗಿದೆ. ಈಗ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಕಲಸಿಟ್ಟಿರೋ ಅವಲಕ್ಕಿ ಸೌತೆಕಾಯಿ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಇದನ್ನು ಹಾಕೋ ಟೈಮಲ್ಲಿ. ಅವಲಕ್ಕಿ ಸೌತೆಕಾಯಿ ಎರಡು ಮಿಕ್ಸಾಗಿ ಚೆನ್ನಾಗಿ ಕರೆಕ್ಟಾಗಿ ನೆಂದಿದೆ. ಸೌತೆಕಾಯಲ್ಲಿರೋ ನೀರಿನ ಅಂಶನೆಲ್ಲ ಅವಲಕ್ಕಿ ಎಳ್ಕೊಂಡಿದೆ. ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಇದಕ್ಕೆ ಅರಿಶಿನ ಏನೂ ಬೇಕಾಗಲ್ಲ, ಯಾಕೆಂದರೆ ಈ ಸೌತೆಕಾಯಿ ಒಂಥರ ಹಸಿರು ಬಣ್ಣ ಇರುತ್ತಲ್ಲ, ಆ ಬಣ್ಣನೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಲೈಟಾಗಿ ಗ್ರೀನಿಶ್ ಕಲರ್ ಇರುತ್ತೆ. ಸೊ ಅರಿಶಿನ ಹಾಕಿದ್ರೆ ಸರಿ ಹೋಗಲ್ಲ. ಇದನ್ನು ತುಂಬ ಕುದಿಸ್ ಇದು ಫ್ರೈ ಮಾಡಬಾರ್ದು, ಯಾಕೆಂದರೆ ಸೌತೆಕಾಯಿ ಕ್ರಂಚಿಯಾಗಿ ಬಾಯಿಗೆ ಸಿಗುತ್ತೆ ಅರ್ಧಂಬರ್ಧ ಫ್ರೈ ಮಾಡಿದಾಗ. ತುಂಬ ಬಿಸಿ ಮಾಡಿಬಿಟ್ರೆ ಸೌತೆಕಾಯಿ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸ್ವಲ್ಪ ಕೈಗೆ ಬಿಸಿ ತಟ್ಟೋ ಅಷ್ಟು ಬಿಸಿ ಆದರೆ ಸಾಕು. ಹಿಂಗೆ ಮುಟ್ಟಿದಾಗ ಬಿಸಿ ತಟ್ಟಬೇಕು, ಅಷ್ಟು ಬಿಸಿ ಆದರೆ ಸಾಕಾಗುತ್ತೆ. ಸಾಕಷ್ಟು ಹುರಿದಿದ್ದಾಗಿದೆ. ಈಗ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕೋಣ. ಕಾಯಿ ತುರಿ ಚೆನ್ನಾಗಿ ಹಾಕಬೇಕು ಇದಕ್ಕೆ, ತುಂಬ ರುಚಿ ಕೊಡುತ್ತೆ ಕಾಯಿ ತುರಿ ಹಾಕೋದ್ರಿಂದ. ಸ್ವಲ್ಪ ನಿಂಬೆ ರಸ ಬೇಕಂದರೆ ಹಿಂಡ್ಕೊಳ್ಬೋದು. ನಿಂಬೆ ರಸ ಇಲ್ಲದೇ ಇದ್ದರೂ ಕೂಡ ಚೆನ್ನಾಗಿರುತ್ತೆ, ಆಪ್ಷನಲ್ಲು. ಸ್ವಲ್ಪ ನಿಂಬೆ ರಸ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈಗ ಸ್ಟವ್ ಆಫ್ ಮಾಡಿಬಿಡ್ತಾಯಿದ್ದೀನಿ. ಕಡಲೆಕಾಯಿ ಬೀಜನ ನಾನು ಮೊದಲೇ ಹಾಕಲ್ಲ, ಸಪ್ರೇಟಾಗಿ ಹುರಿದ್ಬಿಟ್ಟು ಸರ್ವ್ ಮಾಡಬೇಕಾದ್ರೆ ಹಾಕೋದು. ಇದು ಒಂಥರ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿ ಬರುತ್ತೆ ಈ ಥರ ಹಾಕೋದ್ರಿಂದ. ಸೌತೆಕಾಯಿ ಅವಲಕ್ಕಿ ಸೇರಿಸಿ ಮಾಡಿರೋ ಫಲಹಾರ ರೆಸಿಪಿ ಅದ್ಭುತವಾದ ರುಚಿಯಾಗಿರುತ್ತೆ. ಸಾತ್ವಿಕವಾದ ಆಹಾರ ಅಂತ ರುಚಿನಲ್ಲೇನೂ ಕಡಿಮೆ ಇರಲ್ಲ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ, ರುಚಿ ನೋಡಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.